ಎಂಟು ಮೂರು ಒಂಬತ್ತು ಇಪ್ಪತ್ತೈದರಿಂದ ಒಂದು ಹನ್ನೊಂದರ ಒಳಗಡೆ ಈ ಡಿಲಿಮಿಟೇಷನ್ ಕಮಿಷನ್ ಅವರು ಅದನ್ನು ತೀರ್ಮಾನ ಮಾಡ್ತಾರೆ, ನೋಟಿಫಿಕೇಶನ್ ಕರೀತಾರೆ, ಅದು ಕೂಡ ಏನೇನು ಬೇಕೋ ಅದಕ್ಕೆ ವ್ಯವಸ್ಥೆನ ಮಾಡ್ತಾರೆ. ಸಾರ್ವಜನಿಕರ ಗಮನಕ್ಕೆ ಇದನ್ನು ನಾನು ತರಬೇಕು, ಎಲ್ಲರೂ ಕೂಡ ಬೇರೆಯವರೆಲ್ಲ ಸಿದ್ಧತೆ ಮಾಡಿಕೊಳ್ಳಿ ಅಂತ ಹೇಳಿದ್ದೇನೆ. ನೆಕ್ಸ್ಟು, ಈಗ ಇಪ್ಪತ್ನಾಲ್ಕು ಲಕ್ಷ ಆಸ್ತಿಗಳದ್ದು ದಾಖಲೆ ಇದೆ. ಬಿ ಖಾತಾ, ಎ ಖಾತಾ, ಎ ಬಿ ಖಾತಾ ಅಲ್ಲದೆ ಎ ಖಾತಾ ಇರೋದು ಆರೂವರೆ ಲಕ್ಷ ಜನ ಈ ಖಾತಾನ ಈಗಾಗಲೇ ಮುಂದಕ್ಕೆ ಬಂದಿದ್ದಾರೆ, ತೆಗೆದುಕೊಂಡಿದ್ದಾರೆ. Six point five lakhs, right?
Yes sir. A B ಸೇರಿ ಎ ಬಿ ಸೇರಿ ಇಪ್ಪತ್ನಾಲ್ಕು ಇದೆ ಸರ್.
A B ಸೇರಿ ಇಪ್ಪತ್ನಾಲ್ಕಿದೆ. ಈಗ ಆರೂವರೆ ಲಕ್ಷ ಈಗ ಫೈನಲ್ ಆಗಿ ತೆಗೆದುಕೊಂಡು ಕೆಲವರೆಲ್ಲ ತೆಗೆದುಕೊಂಡಿದ್ದಾರೆ, ಅರ್ಜಿ ಹಾಕಿ ಡಾಕ್ಯುಮೆಂಟ್ಸ್ ಹಾಕಿ ಪಡ್ಕೊಂಡಿದ್ದಾರೆ, ಅವ್ರ ಫೋಟೋ, ಮನೆ ಫೋಟೋ ಎಲ್ಲ ಹಾಕಿ ತೆಗೆದುಕೊಂಡಿದ್ದಾರೆ.
ಫೈನಲಿ ಖಾತಾ.
ಇದನ್ನ ಜಾಸ್ತಿ ಅವರ ಗ್ಯಾರಂಟಿ, ಅವರ ಆಸ್ತಿಗಳ ಗ್ಯಾರಂಟಿ ಮಾಡಬೇಕು ಅಂತ ಆನ್ಲೈನಲ್ಲಿ ಸಿಗಬೇಕು ಎಲ್ಲರ ದಾಖಲೆಗಳು. ಸೊ ಮುಂದಕ್ಕೆ ಅವ್ರಿಗೆ ಯಾರಿಗೂ ಕೂಡ ನಂದು ಹೆಚ್ಚು ಕಮ್ಮಿ ಆಗಿದೆ ಅನ್ನೋದು ಭಾವನೆ ಬರಬಾರ್ದು. ಆ ದೃಷ್ಟಿಯಿಂದ ಇಪ್ಪತ್ತ ಎರಡನೇ ತಾರೀಕು ಅಕ್ಟೋಬರಿಂದ ಫಸ್ಟ್ ನವೆಂಬರ್ವರೆಗೂ ಒಂದು ಮ್ಯಾಸಿವ್ ಡ್ರೈವನ್ನು ನಾವು ತೆಗೆದುಕೊಳ್ತೇವೆ, ಒಂದು ಅವಕಾಶನ, ಒಂದು ಚಾನ್ಸ್ ಕೊಡ್ತೇವೆ. ಏಕೆಂದರೆ ಸಾರ್ವಜನಿಕರಿಗೆ ಇದನ್ನು ನಾನು ಈಗಾಗಲೇ ನಮ್ಮ ಟೀಚರ್ಸ್ ಯಾರು ಮುಂದಕ್ಕೆ ಬಂದರೆ, ಇಲ್ಲ ಅಂತಂದರೆ ಬಿಲ್ ಕಲೆಕ್ಟರ್ಸ್ ಮುಂದಕ್ಕೆ ಬಂದರೆ, ನಮ್ಮ ಬೆಸ್ಕಾಮ್ ಬಿಲ್ ಕಲೆಕ್ಟರ್ಸು ಅವ್ರನ್ನ ಹತ್ರ ಮಾತಾಡೋಕೆ ಹೇಳಿದ್ದೀನಿ. ಆಮೇಲೆ ನಮ್ಮ ಕಾರ್ಪೊರೇಷನ್ ನೌಕರರು ಅವ್ರ ಹತ್ರ ಎಲ್ಲ ನಾನು ಮಾತಾಡೋಕೆ ಹೇಳಿದ್ದೀನಿ. ಅವ್ರಿಗೂ ಕೂಡ ಈ ಜ ಯಾಕೆಂದರೆ ಈಗ ಮುಂದಕ್ಕೆ ಸೆನ್ಸಸ್ ಇವೆಲ್ಲ ಇಶ್ಯೂಸ್ ಇದೆ, ಅವರೆಲ್ಲ ಕೆಲವರು ಕೆಲಸ ಮಾಡಬೇಕಾಗ್ತದೆ. ಈ ಮಧ್ಯದಲ್ಲಿ ಬೇರೆಯವರು ಕೂಡ ನಾವು ಇದಕ್ಕೆ ಈ ಜವಾಬ್ದಾರಿ ಕೆಲಸಕ್ಕೆ ಹಚ್ಚಿ ಮನೆ ಮನೆಗೆ ಹೋಗಿ ಅವ್ರಿಗೆ ತಿಳುವಳಿಕೆ ಕೊಡೋದು, ಮತ್ತು ಸಾರ್ವಜನಿಕರು ಯಾರು ಬೇಕಾದ್ರೂ ಪೊಲಿಟಿಕಲ್ ಪಾರ್ಟಿ ಕಾರ್ಯಕರ್ತರು ಹೋಗ್ಬೋದು, ಬಟ್ ಜವಾಬ್ದಾರಿ ಅವ್ರಿಗಿಲ್ಲ, ಅವ್ರೇನಿದ್ರು ಪ್ರಚಾರ ಮಾಡ್ಬೋದು ಅಷ್ಟೇ. ಮಿಕ್ಕಿದ್ದು ಇದಕ್ಕೆ ನಾವು authorised BESCOM employees, bill collectors ಮತ್ತು ನಮ್ಮ ಅಧಿಕಾರಿಗಳು, ನಮ್ಮ ಸಿಬ್ಬಂದಿಯವರು, ಟೀಚರ್ಸ್ ಇದ್ದರೆ ಈ ಡ್ರೈವ್ಗೆ ಎನ್ಕರೇಜ್ ಮಾಡಿಕೊಳ್ಬೇಕು ಅಂತ ನಾವು ತೀರ್ಮಾನ ಮಾಡಿದ್ವಿ. ಇದಲ್ಲದೆ ಬಿ ಖಾತಾ ವಿಚಾರದಲ್ಲಿ ಮೊನ್ನೆ ಕ್ಯಾಬಿನೆಟಲ್ಲಿ ತೀರ್ಮಾನ ಆಗಿದೆ. ಹದಿನೈದನೇ ತಾರೀಕು ಆಗಸ್ಟ್ಗೆ ಅಷ್ಟೊತ್ತಿಗೆ ಯಾರ್ಯಾರಿಗೆ ಎಲಿಜಿಬಿಲಿಟಿ ಇದೆ, ಯಾವ ರೀತಿ ಅವ್ರ ಅರ್ಜಿ ಹಾಕ್ಕೊಡ್ಬೇಕು, ಆ ಮಾಹಿತಿಯನ್ನು ಎಸ್ ಒ ಪಿ ಲಾಂಚ್ ಮಾಡ್ತಾ ಇದ್ದೀವಿ ಹದಿನೈದನೇ ತಾರೀಕಿನಿಂದ. ಎ ಖಾತಾ ಬಿ ಖಾತೆಯಿಂದ ಎ ಖಾತಾಗೆ ಯಾವ ರೀತಿ ಅರ್ಜಿ ಹಾಕಬೇಕು, ಏನು ಮಾಡ್ಬೋದು, ಯಾರಿಗೆ ಅರ್ಹತೆ ಇರ್ತದೆ, ಅದನ್ನೆಲ್ಲ ಅವರ ಆಸ್ತಿಗಳನ್ನ ರೆವಿನ್ಯೂ ದಾಖಲೆಗಿರ್ಬೋದು, ಮತ್ತೊಂದಿರ್ಬೋದು, ಅವ್ರು ತೆಗೆದುಕೊಂಡು ವಾಸ ಇರೋರಿಗೆ ಅದಕ್ಕೆ ಪರಿಶೀಲನೆ ಮಾಡಲಿಕ್ಕೆ ಅವ್ರಿಗೊಂದು ಅವಕಾಶವನ್ನು ಆನ್ಲೈನಲ್ಲಿ ಹಾಕ್ಕೊಳ್ಳಿಕ್ಕೆ ಒಂದು ಅವಕಾಶನ ನಾವು ಮಾಡಿಕೊಡ್ತೀವಿ. ಸೊ ಅದು ಆಮೇಲೆ ಈ ಮಧ್ಯದಲ್ಲಿ ಶಿವಾನಂದ ಫ್ಲೈಓವರ್ ಕೆಳಗಡೆ ಹೆಬ್ಬಾಳಲ್ಲಿ ಮತ್ತು ನಮ್ಮ ಹೆಬ್ಬಾಳದೊಂದು ಹೊಸ ಫ್ಲೈಓವರು ಈಗ ನಾವು ರೆಡಿಯಾಗಿದೆ. ಆಮೇಲೆ ಜಂಕ್ಷನ್ನು ಇಂಪ್ರೂವ್ಮೆಂಟು, ಆಮೇಲೆ ನಮ್ಮ ಬಸವನಗುಡಿಲಿ ಅಲ್ಲಿ ಕೂಡ ಪ ಗಾಂಧಿ ಗಾಂಧಿ ಬಜಾರಲ್ಲಿ ಅದು ಕೂಡ ಆಗಿದೆ.
Gandhi Bazaar multi level car park multi level car.
ಅದನ್ನು ಹದಿನೈದನೇ ತಾರೀಕು ಆಗಸ್ಟ್ ಒಳಗಡೆ ಈ ಮೂರು ಕೂಡ ನಾವು ಇದನ್ನು ಉದ್ಘಾಟನೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಆರನೇ ತಾರೀಕು ಬಹುತೇಕ ಚೀಫ್ ಮಿನಿಸ್ಟರ್ ಟೈಮ್ ಸಿಕ್ತು ಅಂತಂದರೆ ಆರನೇ ತಾರೀಕು ನಾವು ಏನು Hebbal flyover K R Puram ಕಡೆಯಿಂದ ಬರೋದಿದೆಯಲ್ಲ ಅಷ್ಟರೊಳಗಡೆ ಅದನ್ನು ಮುಗಿಸಿ ನಾವು ಅದನ್ನು ಇನಾಗ್ರೇಟ್ ಮಾಡಿ ಸಾರ್ವಜನಿಕರಿಗೆ ಬಿಡಬೇಕು ಅನ್ನೋದು ಒಂದು ನಾವು ತೀರ್ಮಾನವನ್ನು ಮಾಡಿದ್ದೇವೆ.
ಹೆಬ್ಬಾಳಲ್ಲ ಸರ್?
ಹೆಬ್ಬಾಳ್ ಇನ್ನೊಂದು ಒಂದು ಆ ಕಡೆಯಿಂದ ಹೊಸದಾಗಿ ಮಾಡ್ತಾ ಇದ್ದೀವಲ್ಲ.